ನಮಸ್ಕಾರ, Bheema Paakashaleಗೆ ಸ್ವಾಗತ. ಇವತ್ತು ನಾನೊಂದು ಅಪರೂಪದಲ್ಲಿ ಹಲಸಿನ ಹಣ್ಣಿನ ಪೋಡಿ ಹೇಗೆ ಮಾಡೋದಂತ ನಾನೀಗ ಮಾಡಿ ತೋರಿಸ್ತಾ ಇದ್ದೇನೆ. ಹಲಸಿನ ಹಣ್ಣಿನ ಪೋಡಿ ಇದುವರೆಗೆ ಯಾರೂ ಮಾಡಿ ಮಾಡಲಿಕ್ಕಿಲ್ಲ. ಹಾಗೆ ಎಲ್ಲಿಯಾದರೂ ಅಪರೂಪದಲ್ಲಿ ಯಾರಾದರೂ ಒಂದು ಹೊಸ ರುಚಿ ಅಂತ ಮಾಡಿರಬಹುದು, ಅದು ನಮಗೆ ಗೊತ್ತಿಲ್ಲ. ಇವತ್ತು ನಾನು ಹಲಸಿನ ಹಣ್ಣಿನ ಒಳ್ಳೆ ಬಲಿತ ಹಲಸಿನ ಹಣ್ಣು, ಹದ ಕಾಯಾದರೆ ತುಂಬ ಒಳ್ಳೆಯದಾಗ್ತದೆ. ಗಟ್ಟಿ ಇರಬೇಕು, ಹಲಸಿನ ಹಣ್ಣಿನ ಸೊಳ್ಳೆ ಗಟ್ಟಿ ಇರಬೇಕು. ಅದಕ್ಕೆ ಮಸಾಲೆಯಲ್ಲಿ ಬಿಟ್ಟಾಗ ಅದು ಭಾರಿ ಟೇಸ್ಟ್ ಆಗ್ತದೆ. ಅದನ್ನು ಇವತ್ತೀಗ ನಾನು ಮಾಡಿ ತೋರಿಸ್ತಾ ಇದ್ದೇನೆ. ಈಗ ಒಂದು ಪಾತ್ರೆಗೆ ಒಂದು ಐದು ಚಮಚ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೇನೆ, ಒಂದು ಕಾಲು ಸ್ಪೂನು ಓಮ, ಕಾಲು ಸ್ಪೂನು ಜೀರಿಗೆ, ಒಂದು ಕಾಲು ಸ್ಪೂನಿಂದನೂ ಸ್ವಲ್ಪ ಕಮ್ಮಿ ಅರಿಶಿನ, ಮತ್ತು ಸಣ್ಣ ಚಿಟಿಕೆಯಷ್ಟು ಇಂಗು ಹಾಕಿದ್ದೇನೆ. ಇದನ್ನೀಗ ನಾವೆಲ್ಲ ಒಮ್ಮೆ ಖಾರ ಹುಡಿ ಒಂದು ಅರ್ಧ ಸ್ಪೂನು ಖಾರ, ನಮಗೆ ಅಂದರೆ ಖಾರ ಇದ್ದರೆ ಹಲಸಿನ ಹಣ್ಣು ಈ ಟೈಮಲ್ಲಿ ಮಳೆ ಬರುವಾಗೆಲ್ಲ ತಿನ್ನಬಾರ್ದಂತ ಹೇಳ್ತಾರಲ್ಲ, ಸ್ವಲ್ಪ ಅಜೀರ್ಣ ಆಗ್ತದೆ ಹಾಗೆ ಹೀಗೆ, ಅದಕ್ಕೆ ಸ್ವಲ್ಪ ಖಾರ ಹುಡಿ ಹಾಕಿದ್ದೇನೆ. ಇದನ್ನೆಲ್ಲ ಒಮ್ಮೆ ಹೀಗೆ ಮಿಕ್ಸ್ ಮಾಡಿಕೊಂಡು ಇದಕ್ಕೀಗ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತಾ ಇದ್ದೇನೆ. ಈ ನೀರು ದೋಸೆ ಹಿಟ್ಟಿನ ಹದಕ್ಕೆ ಬರಬೇಕು, ಅದಕ್ಕಿಂತ ಸ್ವಲ್ಪ ದಪ್ಪ ಇರಬೇಕು ಹಿಟ್ಟು. ಯಾಕಂದರೆ ಹಲಸಿನ ಸೊಳ್ಳೆ ಸರಿಯಾಗಿ ಮುಳುಗಬೇಕು, ಸ್ವಲ್ಪ ದಪ್ಪ ಇರ್ ನೀರಾದರೆ ಬಿಟ್ಟೋಗ್ತದೆ. ಅದು ನಾನು ಫ್ರಿಜ್ಜಿನಲ್ಲಿಟ್ಟ ಹಲಸಿನ ಹಣ್ಣು ಸ್ವಲ್ಪ ನೀರು ಬಿಡ್ತಾ ಉಂಟು. ನಮಗೆ ಹಾಗೆ ಫ್ರೆಶ್ ಸಿಕ್ಕಿದಾಗ ಇನ್ನೂ ಸಹ ಒಳ್ಳೆಯದಾಗ್ತದೆ, ಎಣ್ಣೆ ಎಲ್ಲ ಚೂರು ಸಹ ಕುಡಿಯೋದಿಲ್ಲ, ಗಟ್ಟಿ ಇರಬೇಕು ಸೊಳ್ಳೆ ಮಾತ್ರ. ಈಗ ಇದು ಹದ ಹದವಾಗಿ ಈಗ ನಾನು ಕಲಸಿಕೊಂಡಿದ್ದೇನೆ. ಈಗ ಇದನ್ನು ಬಾಣಲೆಗೆ ಎಣ್ಣೆ ಹಾಕಿ ತೆಂಗಿನೆಣ್ಣೆಯನ್ನು ಹಾಕಿದ್ದೇನೆ. ಈಗ ಎಣ್ಣೆ ಕಾಯುವಾಗ ಈಗ ಒಂದೊಂದಾಗಿ ಬಿಡ್ತಾ ಇದ್ದೇನೆ ನಾನು. ಹಿಟ್ಟೆಲ್ಲ ಕಲಸಿ ಆಗಿದೆ ನೋಡಿ. ಈಗ ಇದಕ್ಕೆ ನಾನು ಒಂದೊಂದೇ ಸೊಳೆಯನ್ನು ಈ ಮಸಾಲೆಯಲ್ಲಿ ಅದ್ದಿ ಎಣ್ಣೆಗೆ ಹಾಕ್ತಾ ಇದ್ದೇನೆ. ಹೀಗೆ ಒಂದೊಂದಾಗಿ ಬಿಟ್ಟುಕೊಂಡಾಗ ಅದು ಎಣ್ಣೆಯಲ್ಲಿ ಹದವಾಗಿ ಕಾಯ್ತದೆ. ಗ್ಯಾಸು ಒಮ್ಮೆ ಜೋರಿದ್ದರೆ ಕಾವು ಜಾಸ್ತಿ ಆಗ್ತದೆ, ಅದಕ್ಕೆ ಸ್ವಲ್ಪ ಹದ ಪ್ರಮಾಣದಲ್ಲಿ ಇಟ್ಟುಕೊಂಡ್ರೆ ಆಯಿತು.
ಈಗ ನೋಡಿ, ಸರಿಯಾಗಿ ಎರಡೂ ಕಡೆಯಲ್ಲಿ ಸರಿಯಾಗಿ ಎಣ್ಣೆಯಲ್ಲಿ ಬೆಂದಿದೆ. ಈಗ ಇದನ್ನು ತೆಗೆಯುವ. ಕಲ್ಲರೆಲ್ಲ ಒಳ್ಳೇದು ಬಂದಿದೆ ನೋಡಿ, ಈರುಳ್ಳಿ ಬಜ್ಜಿ ಥರ ಆಗಿದೆ. ಈಗ ನೋಡಿ, ಪೋಡಿ ಹೇಗೆ ಬಂದಿದೆ ನೋಡಿದ್ರೆ ನೋಡಿ, ಒಳ್ಳೆ ಈರುಳ್ಳಿ ಬಜ್ಜಿ ಆದಾಗೆ ಕರ್ಕುರು ಥರ ಆಗಿದೆ, ಒಳ್ಳೆಯದಾಗಿದೆ. ಹಲಸಿನ ಹಣ್ಣು ಪ್ರಿಯರಿಗೆ ಹಲಸಿನ ಹಣ್ಣಿನಿಂದ ಪೋಡಿ ಸಹ ಮಾಡಲಿಕ್ಕಾಗ್ತದಾ ಅಂತ ಖುಷಿ ಆಗ್ತದೆ.